ಹಾಯ್ ಹಲೋ ನಮಸ್ಕಾರ, welcome back to Harsha Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
Wow, super
ಹೆಂಗೆ ನಮ್ಮ idea?
super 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 ನಿಮ್ಮ ಐಡಿಯಾ.
ನಿಂಗೆ ನಿಂಗೆ
ಅವ್ರ ಮ್ಯಾಮ್ ಯಶೋಧ ಹಾಕಂತಾರಂತೆ. ಆ ಯಾಕ ಯಾ ಹಂಗಾರ ಕೃಷ್ಣನ್ ಯಶೋಧ ಮಗ ಕೃಷ್ಣ ಆಗ್ತೀಯಾ?
ಅವ್ರ ಅಪ್ಪ ಬಿಡಮ್ಮ.
ಅವ್ವಾ ನೋಡಪ್ಪ ಇವನ್ನ ಕೃಷ್ಣರ ಅಪ್ಪ ಆಗು ಅಂತ. ಅವ್ವ ಒದೆ ಬಿಡ್ತೀನಿ. ಅಲ್ಲ ಚಿನ್ನಮ್ಮ, ಕೃಷ್ಣರ ಅಪ್ಪನ ಹೆಸ್ರೇನು ಹೇಳು?
ಮಹಾರಾಜ.
ಅದೇ ಮಹಾರಾಜನ ಹೆಸ್ರೇನು?
ಗೊತ್ತಿಲ್ಲ.
ಏ ನೋಡ್ತೀಯ ಚಿಂಟು ಟಿವಿಲಿ?
ಕುಮಾರ.
ಕುಮಾರ ಅದೇ ಅದು ಕುಮಾರ.
ಗೊತ್ತಿಲ್ಲ ನಂಗೆ.
ಏ
ಪೂಕಿನ ಯಾರಮ್ಮ ಯಾರಮ್ಮ ನಂಗೆ ಗೊತ್ತಿಲ್ಲ, ನಂಗೆ ಹೇಳು.
ಹಾ ಆಗ್ತೆ ಒರ್ಸ್ಕೋಬೇಕಿತ್ತ? ಅಲ್ಲೇ ಟವಲ್ ಐತೆ ತಗೋ.
ಕೃಷ್ಣ ಜನ್ಮಾಷ್ಟಮಿಗೆ ಡ್ರೆಸ್ನ ನೋಡೋಕ್ಕೆ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದೀವಿ ಇವತ್ತು.
ಇಲ್ಲ, ನನ್ನ ಆಟ ಸಾಮಾನ್ಗೆ ಯಾರು ಕೊಡಲ್ಲ.
ಚಿನ್ನಿ, ನಾವ್ ಎಲ್ಲ ಹೋಗ್ತಿದೀವಿ? ಹಾ,
ಕೃಷ್ಣನ್ ತಗೊಬರಕ್ಕೆ.
ಕೃಷ್ಣನ್ ತಗೊಬರಕಲ್ಲ, ಕೃಷ್ಣನ್ ಫ್ಯಾನ್ಸಿ ಡ್ರೆಸ್ ತರಕ್ಕೆ, ಶೆಡ್ಡಿ ತರಕಲ್ಲ.
ಬುದ್ಧಿ
ನೋಡವ ಶೆಡ್ಡಿ ತರಕ ಅಂತಾರೆ.
ಪಪ್ಪ ಇಷ್ಟನಾ ಓಪನ್ ಎಲ್ಲಿಗೆ ಹೋಗು.
ಹೇಳು.
ವಸುದೇವ ಸುತಂ ದೇವ ಕಂಸಚನೂರಮರ್ದನಂ ದೇವಕಿ ಪರಮಾನಂದನಂ ಕೃಷ್ಣಂ ಮುಂಡೆ ಜಗಾಗುರು.
Very good.
Finally dress ಸಿಕ್ತು. ತುಂಬ ಕ್ರೌಡ್ ಇತ್ತು ಎಲ್ಲ ಶಾಪಲ್ಲೂ ಕೂಡ. ಫುಲ್ ಅಂದರೆ ಫುಲ್ಲು, ಅಂದರೆ ಇವಾಗ ಆಗಸ್ಟ್ ಫಿಫ್ಟೀನ್ತ್ ಇರೋದ್ರಿಂದ ಎಲ್ಲ ಕಡೆ ಸ್ಕೂಲಲ್ಲೂ ಫಂಕ್ಷನ್ ಇರೋದ್ರಿಂದ ಫುಲ್ಲು ಕ್ರೌಡ್ ಇತ್ತು. ನಮಗೆ ಸಿಕ್ಕಿರೋದೇ ಪುಣ್ಯ ಅಂತ ಹೇಳ್ಬೋದು. ನಾವು ಮೂರು ನಾಲ್ಕು ಕಡೆ ವಿಚಾರಿಸಿ, ಮೂರು ನಾಲ್ಕು ಕಡೆ ಹೋಗಿ ವೆಯ್ಟ್ ಮಾಡಿ ಸುಮಾರು ಹೊತ್ತು ಕಾಯ್ದು ಆಮೇಲೆ ಒಂದು ಕಡೆ ಸಿಕ್ತು. ಸೊ ನಮ್ಮನೆಯವರು ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಇವತ್ತೆಲ್ಲ ರೆಡಿ ಮಾಡಿದ್ದವರೇನೆ. ಸೊ ಒಂದು ಭರತನಾಟ್ಯಕ್ಕೆ ಹಾಕ್ತಾರಲ್ಲ ಕಲರು ಕೈಗೆ, ಅದೇನಂತಾರೆ ಮರ್ತೋಯ್ತು ನನಗೆ. ಸೊ ಅದೊಂದು ಮಾತ್ರ ಹಲ್ದಿನ ಏನೋ ಅಂತಾರಲ್ಲ, ಹಲ್ದಿಯಿಂದ ಅಂತ ಗೊತ್ತಿಲ್ಲ, ಅದೊಂದು ಮಾತ್ರ ನಾನು ಹಾಕಿದ್ದು. ಇನ್ನೆಲ್ಲ ನಮ್ಮನೆಯವರೇ ರೆಡಿ ಮಾಡಿದ್ದು. ಎಷ್ಟು ಕ್ಯೂಟಾಗಿ ಕಾಣ್ತಾ ಇದೆ ನೋಡಿ ನಮ್ಮನೆ ಕೃಷ್ಣ. ಸೊ ಆಂಟಿಗೆ ತೋರ್ಸೋಕೆ ಹೋಗಿದ್ದಾನೆ ಪಕ್ಕದ ಮನೆ ಅಕ್ಕಂಗೆ. ಈಗ ಹೊರಡ್ತಾ ಇದ್ದೀವಿ. ಎಷ್ಟು ಕ್ಯೂಟಾಗಿ ಕಾಣಿಸ್ತಿದೆ ಅಲ್ವಾ? ತುಂಬ ದಿನದಿಂದ ಅನ್ಕೊತಾ ಇದ್ದೆ ಕೃಷ್ಣಂದೊಂದು ಕಾಸ್ಟ್ಯೂಮ್ ಹಾಕಬೇಕು ಅಂತ, ಬಟ್ ಏನು ಮಾಡೋದು, ಹಾಕೋಕ್ಕೆ ಆಗಿರಲಿಲ್ಲ. ಈಗ ಹಾಕ್ತಾ ಹಾಕಿರೋದು ನೋಡಿದ್ರೆ ನಂಗೆ ತುಂಬ ಖುಷಿ ಆಯಿತು. ಚೆನ್ನಾಗಿ ಕಾಣಿಸ್ತಿದ್ದ ಪುನರ್ವು. ಅದ್ರ ಜೊತೆಗೆ ಸ್ಪೀಚ್ ಬೇರೆ ಕಲ್ತಿದ್ದ. ಸೊ ಹಾಗಾಗಿ ಇನ್ನು ಅವ್ರ ಫ್ರೆಂಡ್ಸ್ ಕೂಡ ಎಲ್ಲ ರಾಧೆ ಎಲ್ಲ ಹಾಕೊಂಬಂದಿದ್ರು ಕೃಷ್ಣನ್ ಥರ ಎಲ್ಲ. ತುಂಬ ಕ್ಯೂಟ್ ಕ್ಯೂಟಾಗಿ ಕಾಣ್ತಾಯಿದ್ದು. ಸಣ್ಣ ಮಕ್ಕಳಲ್ವ, ಏನು ಹಾಕಿದ್ರು ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಕೆಲವೊಂದು ಮಕ್ಕಳು ಅಳ್ತಾಯಿದ್ದು, ಅವ್ರ ಮ್ಯಾಮ್ ಸಮಾಧಾನ ಮಾಡ್ತಾಯಿದ್ರು ಕ್ಯೂಟಾಗಿ. ಇನ್ನು ಪುನರ್ವೊಂದು ಸ್ಪೀಚ್ ಇರೋದ್ರಿಂದ ಸಣ್ಣ ಮಗು ಹೆದ್ರುಕೊಬಿಡ್ತಾನೆ ಅಂತ ಹೇಳ್ಬಿಟ್ಟು ಅವ್ರ ಮ್ಯಾಮು ಕೈಲಿ ಹಿಡ್ಕೊಂಡು ನಾನು ಇರ್ತೀನಿ ಯಾವಾಗಲೂ ನಿನ್ನ ಜೊತೆ, ನೀನು ಹೆದ್ರು ಬೇಡ ಅಂತೆಲ್ಲ ಹೇಳ್ತಾಯಿದ್ರು. ಅವ್ನು ಹೆದ್ರಿರ್ಲಿಲ್ಲ, ಆದರೂ ಕೂಡ ಅವ್ರು ಹೇಳ್ತಾಯಿದ್ರು. ಆಮೇಲೆ ಕೊನೆ ಕೊನೆಗೆ ಈ ಕಡೆ ಕಡ್ಕೊಂಡು ನೋಡ್ಕೊಂಡು ಕೆಲವೊಂದು ನಿಧಾನಕ್ಕೆ ಹೇಳ್ದ, ಕೆಲವೊಂದು ಫುಲ್ ಸೌಂಡೇ ಕಡಿಮೆ ಹೇಳ್ಬಿಟ್ಟ.
ಅದಕ್ಕೆ ಅವ್ರ ಮ್ಯಾಮು ಕೈಲೇ ಇಟ್ಕೊಂಡು ಏಳ್ಸೋಣ ಅಂತ ಹೇಳ್ಬಿಟ್ಟು ಜೊತೆಲೇ ಇಟ್ಕೊಂಡಿದ್ದಾರೆ.
ಒಂದ್ ನಿಮಿಷ ಪುನರ್, ಮೈಕ್ ನೋಡ್ಕೊಂಡು ಹೇಳು, ಮೈಕ್ ನೋಡ್ಕೊಂಡು ಹೇಳು, ನೀಟಾಗಿ ಸ್ಪಷ್ಟವಾಗಿ ಹೇಳು.
My name is Prabhu. I'm studying in P K G. People call me by my name. Some call me Kala. I want to be better, better. For me, Karma is very important.
Celebrated their duty.
Honesty. These buttons. To pay with
ಒಂದು ಮಗುಗೆ ಹಲ್ಲು ಅಮೇರಿಕಾದಲ್ಲಿ ಹಲ್ಲು ಹುಟ್ಟಿದ್ರೆ, ಆಗ್ತಾನೆ ಹುಟ್ಟಿರೋ ಮಗು ಹಾಂ ಗೆ ಹಲ್ಲು ಯಾವ ಕಲರ್ ಇರುತ್ತೆ ಅಮೇರಿಕಾದಲ್ಲಿ?
ಹ್ಞೂ. ಅದು
ಈಗ ಅವಾಗ ತಾನೇ ಹುಟ್ತಾ ಇರುತ್ತೆ ಮಗು, ಆ ಅಮೇರಿಕಾದಲ್ಲಿ ಹುಟ್ಟಿದ್ರೆ ಅದು ಯಾವ ಕಲರ್ ಇರುತ್ತೆ ಹಲ್ಲು?
ಹ್ಞೂ. ಅವಾಗ ಹುಟ್ಟಿರೋ ಮಗು ಎಲ್ಲೋಗಿ ಬರ್ತಾವೆ?
ಬೋಟಿ ತಿಂದೊಂದು ಚೂಟಿ ಆಗ್ಬಿಟ್ಟವನೇ.
ನನ್ನ ಮಗ.
ಇನ್ನೊಂದು ಪ್ರಶ್ನೆ ಆಯಿತಾ? ಈಗ ಒಬ್ಬ ಪೋಸ್ಟ್ ಆಫೀಸಲ್ಲಿ ಫಾರ್ಮ್ ತುಂಬ್ತಿರ್ತಾನೆ.
ಹ್ಞೂ
ಹಾಂ, ಅವನು ಬೆಂಗ್ಳೂರಿಗೆ ಹೋಗಿ ಫಾರಮ್ ತುಂಬ್ತಾನೆ, ಯಾಕೆ?
ಹ್ಞೂ. ಬೆಂಗಳೂರು ಪೋಸ್ಟ್ ಆಫೀಸಾಗಿರ್ತಾನೆ.
ಅಲ್ಲ, ಇಲ್ಲೇ ಇರ್ತಾನೆ ಅನ್ಕೊಳಪ್ಪ. ಒಬ್ಬ ಕ್ಯಾಪ್ ಇಲ್ಲೇ ನೀವು ನಿಯರಲ್ಲಿ ಒಬ್ಬ ಪೋಸ್ಟ್ ಆಫೀಸಲ್ಲಿ ಕೆಲಸ ಮಾಡ್ತಿರ್ತಾನೆ ಅವನು.
ನಾನು ಹೇಳ್ತೀನಿ.
ಹಾಂ ಹೇಳು.
ಏನು ಗೊತ್ತಾ, ಅವನಿಗೆ ಜಾಗ ಸಿಕ್ಕಿಲ್ಲ, ಅದಕ್ಕೆ ಗಾಡಿಗಳು ಇರ್ತವೆ ಅಂತ ಬಂದಿರ್ತಾನೆ ಇಲ್ಲಿಗೆ.
ಹಾಂ, ನೋ ನೋ, ಯಾಕಪ್ಪ ಅವನು ಅಲ್ಲಿಗೆ ಹೋಗಿ
ನೀವು ಕೇಳಿದಾಗ ಅರ್ಥ ಆಗಲಿಲ್ಲ.
ಒಬ್ಬ ಪೋಸ್ಟ್ ಪೋಸ್ಟ್ ಮ್ಯಾನು ಫಾರಮ್ ತುಂಬ ಕೆಲಸ ಮಾಡ್ತಿರ್ತಾನೆ.
ಹ್ಞೂ
ಅವನು ಬೆಂಗಳೂರಿಗೆ ಬಂದು,
ಹ್ಞೂ. ಬೆಂಗ್ ಅದು ಬೆಂಗಳೂರು ಅನ್ನೋ ಆಪ್ಷನ್ ಇರ್ತದೆ, ಅದ್ರ ಮುಂದೆ ತುಂಬ್ತಾ ಇರ್ತಾನೆ.
ಅಲ್ಲ, ಕ್ಯಾಪಿಟಲ್ ಅಂತ ಬರ್ದಿರುತ್ತೆ.
ಹ್ಞೂ.
ಕ್ಯಾಪಿಟಲ್ ಆಫ್ ಕರ್ನಾಟಕ ಯಾವುದು?
ಡೆಲ್ಲಿ.
ಕರ್ನಾಟಕ.
ಬೆಂಗಳೂರು.
ಹ್ಞೂ,
ಬೆಂಗಳೂರು.
ಅದಕ್ಕೆ ಅಷ್ಟು ಗೊತ್ತಿಲ್ಲ,
ನಾನು
ಹ್ಞೂ, ಕರೆಕ್ಟಾಗಿ ಹೇಳಿದ್ರೆ ಸ್ವಲ್ಪ
ಶೋಧ ಬಿಟ್ಟಿದ್ದು ಸರ್.
ಕರ್ನಾಟಕದ ಬಾಳ
ಅರ್ಥ
ಈಗ ಒಬ್ಬ ಸ್ನಾನ ಮಾಡ್ತಿರ್ತಾನೆ ಅನ್ಕೊಳಪ್ಪ.
ಹ್ಞೂ ಹ್ಞೂ
ಹಾಂ, ನೀನೇ ಈಗ ಸ್ನಾನ ಮಾಡ್ತೈತಿ ಅನ್ಕ, ನೀನು ಸ್ನಾನ ಮಾಡಿದ್ರು ಈ ಕೈ ನೆನೆಯಲ್ಲ ಯಾಕೆ?
ಅದೇನು ಮೇಲೆ ಚೆಂಬು ಹಿಂಗೆ ಉಯ್ಕೊಂಡಿರ್ತದೆ ಎತ್ಕೊಂಡಿರ್ತಾನಲ್ಲ, ನೀರು ನಿಂದಲ್ವ ಕೈ?
ಅಲ್ಲ ನೋಡ.
ನಾನೊಂದ್ ನಾನೊಂದ್ ಕಸ ಕೇಳ್ತೀನಿ, ನಾನೊಂದ್ ಕಸನ್ನು. ನೀ
Friends, welcome back to Harsha Kannada vlogs. ಈಗ ತಾನೇ ಜಸ್ಟ್ ಎದ್ದೆ. ಈಗ ಬಂದು ಸೆವೆನ್ ಆಗಿದೆ. ಹೋಗಿ ಕಸ ಹಾಕಿ ಬಂದೆ, ಅಂದರೆ ಕಾರ್ಪೊರೇಷನ್ಗೆ ಕಸ ಹಾಕಿ ಬಂದೆ. ಸೊ ಇವಾಗ ತಿಂಡಿ ಮಾಡಬೇಕು. ಟೀ ಮಾಡ್ಕೊಂಡು ಕುಡಿದೆ ಆಲ್ರೆಡಿ, ನೋಡಿ ಟೀ ಮಾಡ್ಕೊಂಡು ಕುಡಿದೆ. ಇವಾಗ ತಿಂಡಿ ರೆಡಿ ಮಾಡಬೇಕು. ಏನು ತಿಂಡಿ ಮಾಡೋದು ಅಂತಲೇ ಯೋಚನೆ ಆಗ್ತಿದೆ. ದೋಸೆ ಇಟ್ಟಿದೆ ಆಲ್ರೆಡಿ. ನೋಡೋಣ ಏನು ಮಾಡೋದು ಅಂತ ಗೊತ್ತಾಗ್ತಾಯಿಲ್ಲ.
ಇನ್ನು ದೋಸೆ ಮಾಡಿದ್ದೀನಿ ನಮ್ಮ ಮನೆಯವ್ರಿಗೆ. ಇನ್ನು ದೋಸೆ ಹಿಟ್ಟು ಇತ್ತು, ಅದು ಬೇಡ ಪುನರ್ವುಗೆ ಏನಾದರೂ ರೈಸ್ ಬಾತ್ ಏನಾದರೂ ತೊಗೊಂಬ ಅಂತ ಹೇಳಿದ್ರೆ ಚಿತ್ರಾನ್ನ ತೊಗೊಂಬಂದಿದ್ರು. ಆ ಚಿತ್ರಾನ್ನ ನಾನು ತಿನ್ನಲ್ಲ ಅಂತ ಸಾಹೇಬರು ಹಂಗೆ ಹೋದರು. ಆ ದೋಸೆನೇ ಕೊನೆಗೆ ಮನೇಲಿದ್ದಿದ್ದ ದೋಸೆ ಹಿಟ್ಟಲ್ಲೇ ದೋಸೆ ಹಾಕ್ಕೊಟ್ಟು ಕೊಟ್ಟು ಕಳಿಸ್ದೆ. ಕೊನೆಗೆ ಚಿತ್ರಾನ್ನನ ನಾನೇ ತಿನ್ನುವಂಥ ಸನ್ನಿವೇಶ ಬಂತು. ಚಿತ್ರಾನ್ನ ನೋಡಿದ್ರೆ ನನಗೆ ನಿಜವಾಗ್ಲೂ ತಲೆ ತಿರುಗಿ ಬರ್ತಾಯಿತ್ತು. ಏನೂ ಇರಲಿಲ್ಲ ಅದರಲ್ಲಿ, ಬರೀ ಕಡಲೆ ಬೀಜ, ಕಡಲೆಬೇಳೆ.
ಇದ್ದಾರೆ ಅಂತ ಇವಾಗ ನನ್ನ ಕರೆದಿದ್ದಾರೆ. ನನ್ನ ಏನು ಅನ್ಕೊಂಡಿದ್ದೀಯ ಹೇಳು ನೀನು?
ಚೀಪ್ ಅನ್ಕೊಂಡಿದ್ದೆ.
ಹಾ,
ಮತ್ತು ನಾನು ವ್ಲಾಗ್ನ ಮಾಡ್ಕೊಳಕ್ಕೆ ಹೋಗಿಲ್ಲ. ತುಂಬ ದಿನ ಆದಮೇಲೆ ಮತ್ತೆ ವ್ಲಾಗ್ ಮಾಡ್ತಾ ಇರೋದು ಇದು. ಗ್ಯಾಪ್ ಗ್ಯಾಪ್ ಕೊಟ್ಟು ಮಾಡ್ತಾಯಿದ್ದೀನಿ. ಅಂದರೆ ತುಂಬ ಹೇಳ್ತೀನಿ ಮುಂದೆ ಯಾಕೆ ಏನಾಯಿತು ಅಂತ ಹೇಳ್ಬಿಟ್ಟು. ಇವತ್ತು ಫ್ರೈಡೇ, ಸೊ ಫ್ರೈಡೇಗೆ ಪುನರ್ವಿಗೆ ವೈಟ್ ಯೂನಿಫಾರ್ಮ್ ಇರುತ್ತೆ. ಒಂದೇ ದಿನ ವೈಟ್ ಯೂನಿಫಾರ್ಮು. ಇನ್ನು ಮತ್ತೆ ಬುಧವಾರ ಟ್ರ್ಯಾಕ್ ಸೂಟು, ಶನಿವಾರ ಟ್ರ್ಯಾಕ್ ಸೂಟು, ಇನ್ನು ತ್ರೀ ಡೇಸು ಬ್ಲೂ ಯೂನಿಫಾರ್ಮು. ಇನ್ನು ಮೂರು ಸೆಟ್ ಇದೆ ಒಂದು ಯೂನಿಫಾರ್ಮು. ಅಯ್ಯೋ, ಒಂದಿನ ಹಾಕ್ಲಿಲ್ಲ ಅಂದ್ರೂ ಬಂದು ಜಗಳ ಆಡ್ತಾ ಇರ್ತಾನೆ, ನಾನು ಬೈಸ್ಕೋಬೇಕು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಫುಲ್ಲು ಸ್ಟ್ರಿಕ್ಟ್ ಆಗಿಬಿಟ್ಟಿದ್ದಾನೆ ಇದರಲ್ಲೆಲ್ಲ, ಓದೋದ್ರಲ್ಲೆಲ್ಲ. ಸೊ ಇವತ್ತು ಬಿಸಿಬೇಳೆ ಬಾತ್ ಮಾಡಿದ್ದೆ. ಏನು ತಿಂಡಿ ಮಾಡೋದು, ತಿಂಡಿ ಮಾಡೋದೇ ಓಡೋದೇ ಇಲ್ಲ ತಲೆ, ಏನು ಮಾಡೋದು ಏನು ಮಾಡೋದು ಅನ್ನಂಗಾಗುತ್ತೆ. ಅದ್ರ ಜೊತೆಗೆ ಮಾಡೋದ್ರ ಜೊತೆಗೆ ಪುನರ್ವನು ಕೂಡ ತಿನ್ನಬೇಕು, ಅವನು ಕೂಡ ಇಷ್ಟಪಡಬೇಕು, ಮತ್ತು ನಮ್ಮ ಯಜಮಾನ್ರು ಕೂಡ ಇಷ್ಟಪಡಬೇಕು. ಆ ಥರ ತಿಂಡಿನೇ ಮಾಡಬೇಕು ಅವರಿಗೆ. ಬೇಕಾದ್ರೆ ಮೂರೊತ್ತು ಚಪಾತಿ, ಮೂರೊತ್ತು ರೊಟ್ಟಿ, ಮೂರೊತ್ತು ಚಿತ್ರಾನ್ನ ಈ ಥರದ್ದೆಲ್ಲ ತಿಂತಾರೆ. ಚಿತ್ರಾನ್ನ ಪುನರ್ ತಿನ್ನಲ್ಲ. ಸೊ ಹಾಗಾಗಿ ಅವರಿಬ್ಬರಿಗೂ ಅಡ್ಜಸ್ಟ್ ಆಗುವಂಥ ತಿಂಡಿ ಮಾಡಬೇಕಿತ್ತು. ಇವತ್ತು ನನಗೆ ಇಷ್ಟ ಆಗುವಂಥ ತಿಂಡಿ ಮಾಡಿದ್ದೀನಿ, ಬಿಸಿಬೇಳೆಬಾತು. ಅಪ್ಪ ಮಗುಗಿಬ್ರಿಗೂ ಇಷ್ಟ ಇಲ್ಲ, ಆದರೂ ಏನೂ ಮಾಡೋಕ್ಕಾಗಲ್ಲ. ಕೊನೆಗೆ ಬಿಸಿಬೇಳೆಬಾತನ್ನೇ ತಿನ್ನಿಸ್ಬಿಟ್ಟು ಕಳಿಸ್ದೆ.
ನಾನು ಹೋದ್ಮೇಲೆ ನೀನ್ ಏನ್ ಮಾಡ್ತೀಯ?
ನೀನು ಹೋದ್ಮೇಲೆ ಏನು ಮಾಡೋಣ? ಪಾತ್ರೆ ತೊಳಿತೀನಿ, ಕಸ ಹೊಡಿತೀನಿ, ಅಡುಗೆ ಮಾಡ್ತೀನಿ, ತಿಂಡಿ ಮಾಡ್ತೀನಿ, ಇದೆಲ್ಲ ಮಾಡ್ತೀನಿ. ಯಾಕೆ?
ಹಾ ಶಮ್ಮ, ಪಪ್ಪಂಗೆ ಏನ್ ಮಾಡ್ತೀಯ?
ಹ್ಞೂ, ಪಪ್ಪು ಇನ್ನೇನು ಮಾಡ್ತಾರೆ? ತಿಂಡಿ ತಿಂದು ಮಲಗ್ತಾರೆ.
ಹ್ಮ್.
ನಡಿ,
ಪಪ್ಪು ಪಪ್ಪಂಗೆ ತಿಂಡಿ ಏನ್ ಮಾಡ್ತೀಯ?
ಬಿಸಿಬೇಳೆ ಬಾತಲ್ವ ಇವತ್ತು? ನಡಿ ನಡಿ ಬೇಗ, ನಡಿಯಪ್ಪ ಬೇಗ.
ಅಮ್ಮ.
ಇನ್ನು ಸಾಹೇಬ್ರು ಬಿಸಿಬೇಳೆಭಾತು ಅಂತ ಹೇಳ್ಬಿಟ್ಟು ಮಕ್ಕ ಊದಿಸ್ಕೊಂಡು ತಿಂತಿದ್ದಾರೆ. ಇನ್ನು ಆಪಲ್ ತೊಗೊಂಬಂದಿದ್ದೆ. ಪುನರ್ವಗೆ ತುಂಬ ಕೆಮ್ಮಾಗಿತ್ತು, ಹಂಗಾಗಿ ಆಪಲ್ ಅವನಿಗೆ ಕೊಡಲಿಲ್ಲ, ದಾಳಿಂಬೆ ಮಾತ್ರ. ಹಂಗಾಗಿ ಕಾಫಿ ಇಟ್ಕೊಡು ಅಂದರು. ಕಾಫಿ ಇಡೋಕ್ಕಾಗಲ್ಲ ಗುರು, ನಂಗೆ ಜಾಸ್ತಿ ಸುಸ್ತಾಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ಆಪಲ್ ಕೊಟ್ಟು, ಮತ್ತು ಆಚೆ ರಂಗೋಲಿ ಹಾಕಿರಲಿಲ್ಲ, ರಂಗೋಲಿ ಹಾಕೋಣ ಅಂತ ಹೇಳ್ಬಿಟ್ಟು ರಂಗೋಲಿ ಹಾಕ್ತಾಯಿದ್ದೀನಿ. ಏನಕ್ಕೆ ಇಷ್ಟು ದಿನ ವ್ಲಾಗ್ನ ಮಾಡಿಲ್ಲ, ಅಪ್ಲೋಡ್ ಮಾಡಿಲ್ಲ ಅಂತಂದರೆ, ತುಂಬ ಜನ ಇನ್ಸ್ಟಾಗ್ರಾಮಲ್ಲಿ ಡಿ ಎಮ್ ಮಾಡಿ ಕೇಳ್ತಾ ಇದ್ದೀರಾ, ಕಮೆಂಟ್ ಕೂಡ ಹಾಕ್ತಾಯಿದ್ದೀರಾ. ಏನಕ್ಕೆ ಅಂತಂದರೆ ಫುಲ್ಲು ಅಂದರೆ ಫುಲ್ಲು ಹುಷಾರಿರಲಿಲ್ಲ, ನನಗೂ ಹುಷಾರಿಲ್ಲ, ಪುನಿಗೂ ಹುಷಾರಿಲ್ಲ, ನನ್ನ ಮಗನಿಗೆ ಮೇಯ್ನ್ ಹುಷಾರಿಲ್ಲ. ತುಂಬ ಅಂದರೆ ತುಂಬ ಇದಾಗ್ಬಿಟ್ಟಿತ್ತು. ಹಾಸ್ಪಿಟಲ್ಗೆ ಹೋಗಿ ಬಂದು ಮತ್ತೆ ಸಾಂಬಾರು ಮಾಡಿ ಮುದ್ದೆ ಮಾಡಿ ಊಟ ಮಾಡ್ತಾಯಿದ್ದೀವಿ. ಇವತ್ತು ನಮ್ಮ ಮನೆಯವ್ರು ಡ್ಯೂಟಿಗೆ ಹೋಗಿಲ್ಲ. ಕಾರಣ ಏನು ಅಂತಂದರೆ ಪುನರ್ವಗೆ ತುಂಬ ಜ್ವರ, ತುಂಬ ಕೆಮ್ಮು, ಶೀತ ಆಗ್ಬಿಟ್ಟಿತ್ತು. ಸೊ ಹಾಗಾಗಿ ಎಲ್ರಿಗೂ ಗಂಟ್ಲು ನೋವು ಅಂತ ಹೇಳ್ಬಿಟ್ಟು ಮೊಳಕೆ ಹುರುಳಿಕಾಳು ಬಸ್ಸಾರು ಮಾಡಿದ್ದೆ. ಅದು ಹೆಂಗಾಗೋಗ್ಬಿಡ್ತು ಅಂದರೆ, ಇವತ್ತು ಚೆನ್ನಾಗಿ ಆರಾಮಾಗಿ ತೋರಿಸ್ಕೊಂಬಂದಿದ್ದೀವಲ್ಲ ಅಂತ ಹೇಳ್ಬಿಟ್ಟು ಆರಾಮಾಗಿದ್ವಿ. ಮತ್ತೆ ನೆಕ್ಸ್ಟ್ ಡೇ ಏನಾಯಿತು ಅಂದರೆ, ಫುಲ್ಲು ಅಂದರೆ ಫುಲ್ಲು ಮತ್ತೆ ಫೀವರ್ ಅವನಿಗೆ. ಫುಲ್ಲು ಮಧ್ಯರಾತ್ರಿ ಎಲ್ಲ ನೂರ ಐದು ನೂರ ಆರು ಡಿಗ್ರಿವರೆಗೂ ಜ್ವರ. ಫುಲ್ಲು ಚೆಕ್ ಮಾಡಿ, ಥರ್ಮೋಮೀಟರಲ್ಲಿ ಚೆಕ್ ಮಾಡಿ ಚೆಕ್ ಮಾಡಿ ರಾತ್ರಿ ಎಲ್ಲ ನೋಡೋದು, ಬರೀ ಏನು ಮಾಡೋದು ಏನು ಮಾಡೋದು ಅಂತ ಹೇಳ್ಬಿಟ್ಟು ಐಸ್ ವಾಟರಲ್ಲಿ ಫುಲ್ ಮೈಯೆಲ್ಲ ಒರೆಸೋದು, ಮಲಗೋದು, ಇದೇ ಥರ ಮಾಡ್ದು.
ಹೋಗಿ ಏನಾರು ಫ್ರೂಟ್ಸು ಅದಕ್ಕೆ ಹೋಗಿ ಇವಾಗ ಜಾಸ್ತಿ.
ಕೊನೆಗೆ ಒಂದು ಒಂದಿನ ಬಿಟ್ಟು ಅದ್ರ ಮೆಡಿಸನ್ಸ್ ಎಲ್ಲ ಹಾಕಿ ನೆಕ್ಸ್ಟ್ ಡೇ ಬಿಟ್ಟು ಮತ್ತೆ ನೆಕ್ಸ್ಟ್ ಡೇ ಹೋದ್ವಿ. ಫುಲ್ ಅಂದರೆ ಫುಲ್ಲು ಕಂಟಿನ್ಯೂಸ್ ಆಗಿ ಫೋರ್ ಡೇಸ್ ಜ್ವರನೇ ಬಿಡಲಿಲ್ಲ. ಹೋಗಿ ಆಮೇಲೆ ಹೇಳಿದ್ರು, ಸಜೆಸ್ಟು ಸುಮ್ಮನೆ ಚಾನ್ಸ್ ತಗೊಳ್ಳೋದು ಬೇಡ, ಒಂದ್ಸಲ ಚೆಕ್ ಮಾಡಿಸ್ಬಿಡೋಣ, ಬ್ಲಡ್ ಚೆಕ್ ಮಾಡೋಣ, ಮತ್ತು ಎಕ್ಸ್ರೇನೂ ಓಡಿಸೋಣ, ಕಫ ಜಾಸ್ತಿ ಇದೆಯಾ ಅಂತ ನೋಡೋಣ ಅಂತ ಹೇಳ್ಬಿಟ್ಟು ಇದು ಮಾಡಿದ್ರು. ಫೈನಲಿ ಕಫ ಎಲ್ಲ ಚೆಕ್ ಮಾಡ್ಸೋಕೆ ಕೊಟ್ಟು, ಎಕ್ಸ್ರೇ ಓಡಿಸಿ, ಯೂರಿನ್ ಟೆಸ್ಟು, ಬ್ಲಡ್ ಟೆಸ್ಟು ಎಲ್ಲ ಕೊಟ್ಟು, ಅಲ್ಲೇ ಸದ್ ರಿಪೋರ್ಟ್ ಬರೋವರೆಗೂ ಕಾಯೋಣ ಅಂತ ಹೇಳ್ಬಿಟ್ಟು, ಎರಡು ಗಂಟೆಗೆ ಬರುತ್ತಂತೆ ರಿಪೋರ್ಟು. ಹಂಗಾಗಿ ಪಾರ್ಕಲ್ಲಿ ಕಾಯೋಣ ಅಂತ ಹೇಳ್ಬಿಟ್ಟು ಆಸ್ಪತ್ರೆ ನಿಯರೇ ಒಂದು ಚೆನ್ನಾಗಿರೋ ಪಾರ್ಕ್ ಇತ್ತು. ಪುನರ್ವಿಗೂ ಸ್ವಲ್ಪ ಜ್ವರ ಎಲ್ಲ ಇದ್ರಿಂದ ತುಂಬ ಅವನು ನರ್ವಸ್ಸು, ತುಂಬ ಒಂಥರ ಆಗ್ಬಿಟ್ಟಿದ್ದ, ಫುಲ್ ಸಪ್ಪುಗೆ ಮಾತೇ ಆಡ್ತಿರ್ಲಿಲ್ಲ, ಹಂಗಂಗೆ ಮಲ್ಗೋನು. ಫುಲ್ ಅಂದರೆ ಫುಲ್ ಇವತ್ತಂತೂ ಸಿಕ್ಕಾಪಟ್ಟೆ ಸುಸ್ತಾಗಿದ್ದ. ಫೋರ್ ಡೇಸಿಂದ ಕಂಟಿನ್ಯೂಸ್ ಆಗಿ ಜ್ವರ, ಕಂಟಿನ್ಯೂಸ್ ಆಗಿ ಒನ್ ಡೇ ಬಿಟ್ಟು ಒನ್ ಡೇ ನಾವು ಹೋಗ್ತಾನೆ ಇದೀವಿ ಹಾಸ್ಪಿಟಲ್ಗೆ. ಲಾಸ್ಟು ತ್ರೀ ಟೈಮ್ಸ್ ಹೋದಾಗ ಹೋಗಾದ್ಮೇಲೆ ಅವರು ಬೇಡ, ಚಾನ್ಸ್ ತಗೊಳ್ಳೋದು ಬೇಡ, ತ್ರೀ ಡೇಸು ಫೋರ್ ಡೇಸಿಂದ ಬಿಟ್ಟಿಲ್ಲ ಅಂತ ಅಂದಮೇಲೆ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಇವತ್ತು ಮಾಡಿರೋದು. ಅವನಿಗೆ ಯೂರಿನ್ ಇನ್ಫೆಕ್ಷನ್ ಆಗಿದೆ, ಕಫ ಮತ್ತು ಜಾಸ್ತಿ ಇದೆ ಅಂತ ಹೇಳ್ಬಿಟ್ರು. ಸೊ ಒಂದು ವಾರ ನಾನು ಮತ್ತು ನಮ್ಮ ಮನೆಯವರು ನಿದ್ದೆಗಿಟ್ಕೊಂಡು ಅವನು ನೋಡಿಕೊಂಡು, ನಿಜವಾಗ್ಲೂ ಯಾವ ಶತ್ರುಗೂ ಬೇಡ, ಒಂದು ವಾರ ಟ್ರೀಟ್ಮೆಂಟ್ ಕೊಡಬೇಕು ಅಂತ ಹೇಳ್ಬಿಟ್ರು. ಅಪ್ ಆ್ಯಂಡ್ ಡೌನು ಬೆಳಗ್ಗೆ ಸಂಜೆ ಹಾಸ್ಪಿಟಲ್ಗೆ ಹೋಗಿ ಅಪ್ ಆ್ಯಂಡ್ ಡೌನ್ ಮಾಡೋದು. ನಾವು ನಮ್ಮದೇ ಆದ ಸಂಸಾರನ ನೋಡ್ಕೊಳ್ಳೋದ್ರಲ್ಲಿ ಬ್ಯುಸಿ ಆಗಿರ್ತೀವಿ. ನಮ್ಮದೇ ಏನೋ ಒಂದು ಸ್ಟೈಲು, ನಮ್ಮದೇ ಈಗ ಎಲ್ರಿಗೂ ಇದ್ದಂಗೆ ನಮಗೂ ಇರುತ್ತೆ. ನಮ್ಮ ಕೆಲಸ ಆಯಿತು, ನಮ್ಮ ಮನೆ ಆಯಿತು, ನಮ್ಮ ಮಗು ಆಯಿತು, ನಮ್ಮ ಗಂಡ ಆಯಿತು ಅಂತ ಇರ್ತೀವಿ. ನನ್ನ ಗಂಡನೂ ಅಷ್ಟೇ, ನಾನಾದರೂ ಕೆಲವೊಬ್ಬರು ಫ್ರೆಂಡ್ಸ್ಗಳಿದ್ದಾರೆ, ಅವ್ರ ಜೊತೆನಾದರೂ ಮಾತಾಡ್ತೀನಿ. ನನ್ನ ಗಂಡ ಹೆಂಗೆ ಅಂತಂದರೆ ಯಾರ ಜೊತೆನೂ ಮಾತಾಡಲ್ಲ. ಈವನ್ ಅವರ ರಿಲೇಟಿವ್ಸ್ ಹತ್ರನೂ ಮಾತಾಡಲ್ಲ. ಅವ್ರ ಅಪ್ಪ ಅಮ್ಮನ ಬಿಟ್ಟರೆ ಬೆಳಗ್ಗೆ ಸಂಜೆ ಅವ್ರ ಅಪ್ಪ ಅಮ್ಮಂಗೆ ಫೋನ್ ಮಾಡಿ ಹೇಗಿದ್ದೀರಾ ಅಂತ ವಿಚಾರಿಸೋದು ಬಿಟ್ಟರೆ ಅವ್ರು ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳಲ್ಲ. ಅವ್ರ ಫ್ಯಾಮಿಲಿ ಆಯಿತು, ಅವ್ರದ್ದಾಯ್ತು, ಅವ್ರ ಕೆಲಸ ಆಯಿತು ಅಂತ ಇರ್ತಾರೆ. ಅಂಥದ್ರಲ್ಲಿ ಕೆಲವೊಬ್ಬರು ನನಗೆ ಏನು ಅನ್ಬೇಕು ಏನು ಬೈಬೇಕು ಅಂತ ಗೊತ್ತಾಗಲ್ಲ.
ಎಲ್ಲಿ ಹಂಗಿರ್ತಾನ
ನಮ್ಮ ಪಾಡಿಗೆ ನಮ್ಮ ಜೀವನ ಮಾಡೋಕ್ಕೂ ಬಿಡಲ್ಲ. ನಾವೇನೋ ನಮ್ಮದು ಇಷ್ಟ ಇದ್ದರೆ ನೋಡಬೇಕು, ಇಷ್ಟ ಇಲ್ಲ ಅಂದರೆ ಬಿಟ್ಟಾಕ್ಬಿಡ್ಬೇಕು, ಇಲ್ಲ ಬ್ಲ್ಯಾಕ್ ಮಾಡಿ ಬಿಸಾಕಬೇಕು.
ಕ್ಯಾಮ್ರಾ ನೋಡ್ರಿ, ನಂದು ಎಷ್ಟು ಚೆನ್ನಾಗಿರುತ್ತೆ.
ನಮ್ಮ ವೀಡಿಯೋಸ್ ನಾವು ಡೈಲಿ ರೊಟೀನ್ಸ್ ಇರೋದೇ, ನಾವು ಡೈಲಿ ರೊಟೀನ್ ಅಂತ ಏನಂತ ಹೇಳ್ತಾರೆ ಹೇಳಿ, ಬೆಳಗ್ಗೆಯಿಂದ ಸಂಜೆವರೆಗೂ ಏನು ಮಾಡಿದ್ವಿ ಅಂತ.
ಓ, ಇದು ನೋಡ್ರಿ, ಸೇಮ್ ನಿಮ್ ತಾತ ಬಂದಿರೋದಿಲ್ಲ ಇಲ್ಲಿ.
ಅದು ಬಿಟ್ಟು ಇನ್ನೇನು ತೋರ್ಸೋಕ್ಕಾಗೋದಿಲ್ಲ. ಎಕ್ಸ್ಟ್ರಾರ್ಡಿನರಿ ಎಲ್ಲಾರು ಹೋಗಿ ಶಾಪಿಂಗ್ ಹೋಗಿ ಅಥವಾ ಎಲ್ಲೋ ಟ್ರಿಪ್ ಹೋಗಿ ತೋರಿಸೋವಷ್ಟು ನನಗೆ ಪುರ್ಸೊತ್ತು ಇಲ್ಲ, ಪೇಷನ್ಸು ಇಲ್ಲ.
ಏ, ಇಲ್ಲಿ ನಿಲ್ಸ್ಕೊಳ್ರಿ, ಇಲ್ಲಿ ಒಂದ್ಸತಿ.
ಇಷ್ಟ ಇದ್ರೆ ನೋಡ್ಬೋದು, ಕಷ್ಟ ಆದರೆ ಬಿಡ್ಬೋದು. ಅದು ಬಿಟ್ಟು ನೆಗೆಟಿವ್ ಆಗಿ ಮಾತಾಡೋದು, ನೆಗೆಟಿವ್ ಆಗಿ ನನ್ನೇನೋ ಅನ್ನೋದು, ಅದೆಲ್ಲ ಮಾತಾಡಿದ್ರೆ ನಾನು ನಿಜವಾಗ್ಲೂ ನಾನು ಡೈರೆಕ್ಟ್ ವಾರ್ನ್ ಅಂತನಾರು ತಿಳ್ಕೊಳ್ಳಿ ಅಥವಾ ಏನಾದ್ರು ಹೇಳ್ತಿದ್ದಾಳೆ ಅಂತನಾರು ಅಂದ್ಕೊಳ್ಳಿ. ನಿಜವಾಗ್ಲೂ ನನಗೆ ಕೆಲವೊಂದು ಡೈರೆಕ್ಟಾಗಿ ಕಿವಿಗೆ ಬಿದ್ದಾಗ ನಾನು ಲೈವಲ್ಲೇ ಹೇಳ್ಬಿಡೋಣ, ಹೆಸ್ರು ಹೇಳ್ಬಿಟ್ಟು ಚೆನ್ನಾಗಿ ಉಗ್ದಾಕ್ಬಿಡೋಣ ಅಂತ ಅನಿಸುತ್ತೆ. ಬಟ್ ನನಗೆ ಅದು ಬೇಡ. ಕೊಚ್ಚೆ ಮೇಲೆ ಕಲ್ಲು ಹಾಕೊಂಡು ಮಾರೆ ಮೇಲೆ ಸಿಡಿಸ್ಕೊಂತಾರೆ ಅಂತ ಹೇಳ್ತಾರೆ ಹಳ್ಳಿ ಕಡೆ. ನಮ್ಮ ಕಡೆ ಅದೇ ಥರ ಹೇಳೋದು. ನನಗಂತೂ ನಂಗೆ ಬೇಡ, ನನಗೆ ಯಾರು ಹೆಂಗಾದರೂ ಬದುಕಲಿ, ನನಗಾದರೂ ಚಿಂತೆನೂ ಇಲ್ಲ. ನಾನು ಹೆಂಗಿದ್ದೀನಿ ನಾನು ಹಂಗೆ ಇರೋದು, ಯಾರಿಗೋಸ್ಕರನೂ ಬದಲಾಗೋ ಮಗಳಲ್ಲ. ಈವನ್ ನನ್ನ ಗಂಡ ನಾನು ಹೆಂಗೆ ಹೇಳ್ತಾರೋ ನಾನು ಅದೇ ರೀತಿ ನಡೀತಾ ಇರೋದು, ಅದೇ ರೀತಿ ಇರ್ತೀನಿ. ಯಾರೋ ಹೇಳಿದ್ರು ಯಾರೋ ಮಾಡಿದ್ರು ಅಂತ ಹೇಳ್ಬಿಟ್ಟು ಅವ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ನನ್ನ ಜೀವನ ನಾನು ಹಾಳು ಮಾಡ್ಕೊಳ್ಳಲ್ಲ. ನನ್ನ ಪ್ರಿಯಾರಿಟಿ ಇರೋದೇನು ನಮ್ಮ ಅತ್ತೆ ಮಾವ, ನನ್ನ ಗಂಡ, ನನ್ನ ಮಗು ಅಷ್ಟೇ. ಬೇರೆಯವ್ರಿಗೆಲ್ಲ ತಳ್ಸ್ಕೊಳಕ್ ತಲೆ ಕೆಡಿಸ್ಕೊಳ್ಳೋ ಮಗಳೇ ಅಲ್ಲ. ನಮ್ಮ ಜೀವನ ನಾವು ಮಾಡೋಕ್ಕೆ ಬಿಡಲ್ಲ ಅನ್ನೋದೇ ಬೇಜಾರು ಬೇವರ್ಸಿಗಳು. ಸೊ ಈ ವಿಡಿಯೋ ನೋಡಾದ್ರೂ ನಮ್ಮ ಬಗ್ಗೆ ಮಾತಾಡೋದು ಬಿಡಿ ದಯವಿಟ್ಟು. ನಿಮ್ಮದು ನೀವು ನೋಡ್ಕೊಳ್ಳಿ ಸಾಕು. ನಿಮ್ಮ ಪ್ರಾಬ್ಲಮ್ ಇದೆ, ನಿಮ್ಮನೆ ನಿಮ್ಮನೆ ಸಮಸ್ಯೆ ಏನಿದೆ, ನಿಮ್ಮನೇಲಿ ಏನೇನು ನಡೀತಿದೆ ಅದನ್ನು ನೋಡಿಕೊಂಡು ಅದನ್ನು ನಿಭಾಯಿಸ್ಕೊಂಡು ಅದನ್ನು ಮಾಡ್ಕೊಂಡು ಹೋಗಿ ಅಷ್ಟೇ ಸಾಕು. ನಮ್ಮನೆ ಸಂಸಾರ, ನಮ್ಮನೇಲಿ ಏನಾಗ್ತಿದೆ, ಏನು ಮಾಡ್ತಿದ್ದಾರೆ, ಹೆಂಗಿದ್ದಾರೆ, ಯಾರು ತಪ್ಪು ಯಾರು ನಿಜ, ನಾನು ಯಾವ ಥರ ವೀಡಿಯೋ ಮಾಡ್ತೀನಿ, ಕುತ್ಕೊಂಡು ವೀಡಿಯೋ ಮಾಡ್ತೀನಿ, ನಿಂತ್ಕೊಂಡು ವೀಡಿಯೋ ಮಾಡ್ತೀನ, ಬಾಯಿ ಬಿಟ್ಕೊಂಡು ಮಾಡ್ತೀನ, ಅವೆಲ್ಲ ನಿಮಗೆ ಬೇಡವಾ ಇರೋದು. ಇಷ್ಟ ಇದ್ದರೆ ನೋಡಬೇಕು, ಕಷ್ಟ ಇದ್ದರೆ ಬಿಡಬೇಕು. ಹತ್ತೇ ಜನ ನೋಡಲಿ, ತೃಪ್ತಿಯಾಗಿ ನೋಡ್ತಾರೆ. ನಾನು ಒಂದೊಂದ್ಸಲ ಸ್ಕ್ರೀನ್ಶಾಟ್ ಹಾಕ್ಬಿಡೋಣ ಅಂತ ಅನಿಸುತ್ತೆ. ಎಷ್ಟು ಜನ ನನಗೆ ಕೇಳಿದ್ದಾರೆ ಯಾಕೆ ವ್ಲಾಗ್ ಮಾಡ್ತಿಲ್ಲ, ಯಾಕೆ ವ್ಲಾಗ್ ಮಾಡ್ತಿಲ್ಲ ಅಂತ ಹೇಳ್ಬಿಟ್ಟು. ಆದರೆ ನಾನು ಹೇಳೋಕ್ಕೋಗಲ್ಲ, ಮಾತಾಡೋಕ್ಕೋಗಲ್ಲ. ನನ್ನ ನನ್ನ ಪಾಡಿಗೆ ನಾನು ಇರ್ತೀನಿ. ಆದರೆ ನನ್ನ ಪಾಡಿಗೆ ನಾನು ಇರೋಕ್ಕೆ ಬಿಡಲ್ಲ. ಏನೋಪ್ಪ, ತಮ್ಮ ತಟ್ಟೆಯಲ್ಲಿ ಹೆಗ್ಗಣ ಬಿದ್ದಿದ್ರು ಬೇರೆ ತಟ್ಟೆಯಲ್ಲಿ ನೊಣ ಎತ್ತಕ್ಕೋ ಅಂತ ಜನ ಇವಾಗ. ನಾನು ಕೇರೇ ಮಾಡಲ್ಲ ಬಿಡಿ ಅದಕ್ಕೆಲ್ಲ. ನಾನು ಕೇರ್ ಮಾಡೋದು ಬಿಟ್ಟೆ ತುಂಬ ದಿನ ಆಯಿತು. ಬೇ ಸ್ವಲ್ಪಕ್ಕೂ ಹರ್ಟ್ ಮಾಡ್ಕೊಳ್ಳೋದು, ಸ್ವಲ್ಪಕ್ಕೂ ಬೇಜಾರು ಮಾಡ್ಕೊಳ್ಳೋದು ಹಿಂದೆ ಇತ್ತು, ಇವಾಗ ಕ್ಯಾರೇ ಅನ್ನಲ್ಲ. ಎಲ್ರಿಗೂ ಎಲ್ರದ್ದೇ ಆದ ಪಾಸ್ಟು ಪ್ರೆಸೆಂಟ್ ಅನ್ನೋದಿರುತ್ತೆ. ಅದ್ರ ಬಗ್ಗೆ ಫೋಕಸ್ ಮಾಡಿಕೊಂಡು ಪಾಸ್ಟ್ ಬಗ್ಗೆ ಬಿಟ್ಟಾಕಿ ಪ್ರೆಸೆಂಟ್ ಏನಿದೆ ಅದ್ರ ಬಗ್ಗೆ ನೋಡ್ಕೊಂಡು ಹೋಗ್ತಾ ಇರಬೇಕು. ಅದು ಬಿಟ್ಟು ಅವಳು ಹಂಗೆ ಅವಳು ಹಿಂಗೆ ಅಂತ ಇರ್ತಾರೆ ಒಂದು ನಾಲ್ಕು ಜನ ಮಾತಾಡೋಕ್ಕೆ ಅಂತಲೇ ಇರ್ತಾರೆ. ಅವ್ರು ದುಡ್ಡು ಕೊಡಲಿಲ್ಲ ಅಂದ್ರೂ ಅವ್ರವ್ರ ಕೆಲಸ ಚೆನ್ನಾಗಿ ಮಾಡ್ತಾ ಇರ್ತಾರೆ. ನಮ್ಮ ಬಗ್ಗೆ ನೆಗೆಟಿವ್ ಪಾಸಿಟಿವ್ ನಮ್ಮ ಬಗ್ಗೆ ಪ್ರಚಾರವಂತೂ ಖಂಡಿತವಾಗಿ ಮಾಡ್ತಾರೆ. ಪಾಪ್ಯುಲಾರಿಟಿ ಯಾರಿಗೆ ಸಿಗುತ್ತೆ ಅನ್ನೋದು ಗೊತ್ತಿಲ್ಲ ಅವರಿಗೆ.
ದಯವಿಟ್ಟು ನಿಮ್ಮನೆ ಕೆಲಸ ಏನಿದೆ, ನಿಮ್ದೇನಿದೆ, ನಿಮ್ಮ ಲೈಫ್ ಸ್ಟೈಲ್ ಅದನ್ನು ಮಾಡ್ಕೊಳ್ಳಿ. ನಮ್ದು ಏನಿದೆ ನಾವು ಮಾಡ್ಕೊಳ್ಳೋದು ಗೊತ್ತಿದೆ. ಏಕೆಂದರೆ ಕೇಳೋಕ್ಕೆ ಅಂತಲೇ ನಮ್ಮ ಯಜಮಾನ್ರಿದ್ದಾರೆ. ಅವರು ಮೂಡ ತುಂಬ್ರಲ್ಲ, ಅವರು ಪ್ರಪಂಚನ ನೋಡಿದ್ದಾರೆ, ಪ್ರಪಂಚನ ತಿಳ್ಕೊಂಡಿದ್ದಾರೆ. ಅವ್ರಿಗೂ ಇಂಗ್ಲೀಷ್ ಬರುತ್ತೆ, ಕನ್ನಡ ಬರುತ್ತೆ, ಸೋಷಿಯಲ್ ಮೀಡಿಯಾ ಅಂದರೆ ಏನು ಅಂತ ಗೊತ್ತಿದೆ, ಎಲ್ಲ ಗೊತ್ತಿದೆ. ಸೊ ಅವರು ನನ್ನನ್ನು ಹದ್ಬಸ್ತಲ್ಲಿ ಇಟ್ಕೊಂಡಿದ್ದಾರೆ. ನನಗೆ ಎಷ್ಟು ಫ್ರೀಡಮ್ ಕೊಡಬೇಕೋ ಅಷ್ಟು ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ನಿಮಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಕೆಟ್ಟರೆ ನಮ್ಮ ಸಂಸಾರ ಕೆಡುತ್ತೆ, ಚೆನ್ನಾಗಿದ್ರೆ ನಮ್ಮ ಸಂಸಾರ ಚೆನ್ನಾಗಿರುತ್ತೆ. ಅದರಿಂದ ನಿಮ್ಗೆ ಏನೂ ಲಾಸ್ ಇಲ್ಲ, ಏನೂ ನಷ್ಟ ಇಲ್ಲ. ಸುಮ್ಮನೆ ಮಾತಾಡಿ ನಿಮ್ಮ ಟೈಮ್ ವೇಸ್ಟ್ ಮಾಡ್ಕೋತೀರಾ. ಇದಕ್ಕಿಂತ ನಾನು ಇನ್ನೂ ಏನು ಬೈಬೇಕು, ಏನು ಅನ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಬಿಡಿ, ಅದ್ರ ಬಗ್ಗೆ ಮಾತಾಡಿ ಏನು ಪ್ರಯೋಜನ ಇಲ್ಲ. ಇನ್ನು ನೆಕ್ಸ್ಟ್ ಡೇ ಮತ್ತೆ ಹೋಗ್ತಾ ಇದ್ವಿ. ಅಂದರೆ ವಿತ್ ಆಕ್ಸಿಜನ್ನು ಅವ್ನಿಗೆ ನೆಬ್ಲೇಷನ್ ಮಾಡಿಸಿ ಅಂತ ಹೇಳಿದರು. ಸೊ ಹಾಗಾಗಿ ಹೋಗ್ತಾ ಇದ್ದೀವಿ. ಫುಲ್ಲು ಹಬ್ಬ ನಮಗೆ ನಿಜವಾಗ್ಲೂ ನಮ್ಮ ಕಷ್ಟ ನಮಗೆ ಗೊತ್ತು. ಹಬ್ಬದ ದಿನ ನಾವು ಹಬ್ಬನೇ ಮಾಡಿಲ್ಲ. ನನ್ನ ಮಗುನ ನೋಡೋದೇ ಆಯಿತು. ನನ್ನ ಮಗನಿಗೆ ಹುಷಾರಾದರೆ ಸಾಕಪ್ಪ ದೇವರೇ ಅಂತ ಬೇಡಿದ್ದೀವಿ. ನಾವು ಎಷ್ಟೇ ನಿಯತ್ತಾಗಿದ್ರು, ನಾವು ಎಷ್ಟೇ ಚೆನ್ನಾಗಿ ನೋಡಿಕೊಂಡ್ರು ನಮ್ಮ ಮಕ್ಕಳನ್ನ, ನಮಗೆ ಯಾಕೆ ಹಿಂಗಾಗುತ್ತೆ ಅನ್ನೋ ನಮಗೆ ಆ ಥರ ಫೀಲಿಂಗ್ಸು, ನಮ್ಮದು ನಮ್ದು ಏನಿದೆ ಕಮಿಟ್ಮೆಂಟ್ಸು, ನಮ್ಮ ಜವಾಬ್ದಾರಿ ಏನಿದೆ ಅದನ್ನು ನೋಡ್ತಾ ಇರ್ತೀವಿ. ಬೇವರ್ಸಿಗಳು ನಮ್ಮನ್ನು ನಮ್ಮ ಬದುಕು ಬದುಕಕ್ಕೆ ಬಿಡೋದಿಲ್ಲ ಕೆಲವೊಬ್ಬರು. ಎಷ್ಟಂದ್ರೂ ಏನು ಪ್ರಯೋಜನ ಇಲ್ಲ. ಇನ್ನು ನೆಕ್ಸ್ಟು ಒಂದೆರಡು ದಿನ ಆದಮೇಲೆ, ಇದು ಮೇ ಬಿ ಶುಕ್ರವಾರ ಅನಿಸುತ್ತೆ, ಅಂದರೆ ಗೌರಿ ಗಣೇಶ ಹಬ್ಬ ಆದಮೇಲೆ ಶುಕ್ರವಾರ ದಿನ ಪುನರ್ವು ಪಕ್ಕದ ಮನೆ ಅಕ್ಕ ಕೊಟ್ಟಿದ್ರು ರವೆ ಉಂಡೆ, ರವೆ ಉಂಡೆ ಹೋದ್ಸಲ ಅದನ್ನು ಇಷ್ಟಪಟ್ಟಿದ್ದ ಅಂತ ಹೇಳ್ಬಿಟ್ಟು, ನೋಡೋಣ ಹುಷಾರಾಗಿದ್ದಾನಲ್ಲ ಅದನ್ನಾದರೂ ತಿಂತಾನ ಅಂತ ಹೇಳ್ಬಿಟ್ಟು ಮಾಡಿದೆ. ಕೊನೆಗೆ ಅದನ್ನು ಅದನ್ನು ತಿನ್ನಲಿಲ್ಲ, ನಮ್ಮ ಮನೆಯವರೇ ತಿಂದು ಖಾಲಿ ಮಾಡಿದ್ರು. ಈಗ ಸದ್ಯಕ್ಕೆ ಪುನರ್ವು ಆರಾಮಾಗಿದ್ದಾನೆ, ಹುಷಾರಾಗಿದ್ದಾನೆ, ಅದೇ ನನ್ನ ಪುಣ್ಯ. ನಾನು ಎಷ್ಟೇ ನನ್ನ ಗಂಡನ ಮಗನ ಕೇರ್ ಮಾಡಿದ್ರು ಅವ್ರಿಗೆ ಹುಷಾರಾಗ್ತಿಲ್ವಲ್ಲ, ಚೆನ್ನಾಗಿಲ್ವಲ್ಲ ಅನ್ನೋದೇ ನನಗೆ ಬೇಜಾರು. ಅಂಥದ್ರಲ್ಲಿ ಏನೇನೋ ಆಗ್ತಾ ಇರ್ತವೆ ಮಧ್ಯ ಮಧ್ಯದಲ್ಲಿ. ಇನ್ನು ಮಶಪ್ ಮಾಡಿದ್ದೆ, ರವೆ ಉಂಡೆ ಎಲ್ಲ ಕಟ್ಟಿ ಮಶಪ್ ಮಾಡಿ ಅವ್ರಿಗೆ ಬಾಕ್ಸಿಗೆ ಹಾಕಿ ಜೊತೆಲೆ ಕುತ್ಕೊಂಡು ಊಟ ಮಾಡೋಣ ಅಂತೇಳಿ ಕುತ್ಕೊಂಬಂತಿದ್ವಿ. ಇದು ಮತ್ತೆ ಸ್ಯಾಟರ್ಡೆ ವ್ಲಾಗು. ನಮ್ಮನೆಯವರಂತೂ ಕಾಫಿ ಇಡು ಕಾಫಿ ಇಡು ಅಂತ ಗೋಳಿಕಂತಿದ್ರು. ನಾನು ಎದ್ದೋಗಲ್ಲ, ಇವಾಗ ಟಿ ವಿ ನೋಡ್ತಾಯಿದ್ದೀನಿ ಅಂದರು. ಇಲ್ಲ ನೀನು ಎದ್ದೋಗ್ಬೇಕು ಅಂತ ಹೇಳ್ಬಿಟ್ಟು ಹಿಂಸೆ ಮೇಲೆ ಎಬ್ಬಿಸಿದ್ರು. ಅದಕ್ಕೆ ಒಂದು ಸಣ್ಣದಾಗಿ ಒಂದು ಜಲಕ್ ಕೊಡೋಣ ಅಂತ ಹೇಳ್ಬಿಟ್ಟು ಕಾಫಿ ಲೋಟ ಎತ್ತಾಕೋ ಥರ ಫ್ರ್ಯಾಂಕ್ ಮಾಡಿದೆ. ಅವರು ನಿಜವಾಗ್ಲೂ ಕಾಫಿ ಲೋಟನೇ ಅಂತ ಅಂದ್ಕೊಂಬಿಟ್ರು. ಅವ್ರ ರಿಯಾಕ್ಷನ್ ನೋಡಿ ನನಗೆ ನಗು ನಗು ತಡ್ಕೊಳಕ್ಕಾಗ್ತಾಯಿಲ್ಲ, ಅಷ್ಟು ನಗು ಬರ್ತಿದೆ. ಆಮೇಲೆ ಅವರು ಅವ್ರವ್ರ ವೀಡಿಯೋನೇ ನೋಡಿಕೊಂಡು ನಗಾಡ್ತಾ ಇದ್ದಾರೆ, ಲೋಟ ನನಗೆ ಗೊತ್ತಾಗ್ಲಿಲ್ವಲ್ಲ, ಲೋಟ ನನಗೆ ಗೊತ್ತಾಗ್ತಿಲ್ವಲ್ಲ ಅಂತ ಹೇಳ್ಬಿಟ್ಟು. ನನ್ನ ಮಗನೂ ಕೂಡ ಪಪ್ಪ ನೀನು ಫೂಲ್ ಆದಲ್ಲ ಪಪ್ಪ, ಫೂಲ್ ಆದಲ್ಲ ಪಪ್ಪ ಅಂತ ಇದ್ದ. ಕೊನೆಗೆ ಅಪ್ಪ ಮಗ ಸೇರಿಕೊಂಡು ಕೊನೆಗೆ ನನ್ನ ಹತ್ರನೇ ಸಾರಿ ಕೇಳಿಸ್ಕೊಂಡು ಫ್ರ್ಯಾಂಕ್ ಮಾಡಿರೋ ತಪ್ಪಿಗೆ ಇವಾಗ ನಾನು ಕೊಟ್ಟಿರೋ ಶಿಕ್ಷೆ ಅನುಭವಿಸ್ಬೇಕು ಅಂತ ಹೇಳ್ಬಿಟ್ಟು ಫನ್ನಿ ಡ್ಯಾ ಫನ್ನಿ ಇದನ್ನು ಮಾಡಿದ್ರು. ಮಖಕ್ಕೆಲ್ಲ ಸ್ಕೆಚ್ ಪೆನ್ನಲ್ಲೆಲ್ಲ ಬರೆದು ನನ್ನನ್ನಂತೂ ಮೈಷಿ ಮೈಷಿ ಥರ ಮಾಡಿಬಿಟ್ಟಿದ್ರು. ಮೈಷಿ ಅಂತಲೇ ಹೆಸ್ರು ಇಟ್ಬಿಟ್ಟವ್ರು ನನಗೆ, ಅಂದರೆ ಕೂಗಾಡ್ತೀನಿ ಜಾಸ್ತಿ ಅಂತ, ಮೈಷಿ ಆಡ್ದಂಗೆ ಆಡ್ತೀಯಾ ಅಂತ ಅಂತಿರ್ತಾರೆ. ಸೊ ನೋಡಿ ಇಲ್ಲಿ ಹೆಂಗೆ ಮಾಡಿದ್ದಾರೆ ಅಂತ ಸ್ಕೆಚ್ ಪೆನ್ ತೊಗೊಂಡು ಮೀಸೆ ಬರೆದು ಯಪ್ಪ ಕತೆ ಮಾಡಿದ್ರು. ಅದನ್ನೇ ನಾನು ಸ್ವಲ್ಪ ಹೊತ್ತು ಫನ್ನಿಯಾಗಿ ನಗಾಡಿದ್ವಿ, ಫೋಟೋ ಎಲ್ಲ ತೆಕ್ಕೊಂಡು ಆಮೇಲೆ ಸುಮ್ಮನಾಗ್ಬಿಟ್ಟೆ. ನಾನು ಮರ್ತೇ ಹೋಗಿದೆ ಮುಖದ ಮೇಲೆ ಬರ್ಸ್ಕೊಂಡಿರೋದು. ಅದೇ ಥರ ಆಯಿಲ್ ತರೋಕೆ ಹೋಗ್ಬಿಟ್ಟಿದ್ದೀನಿ ಅಂಗಡೀಲಿ. ಅಂಗಡಿಲೆಲ್ಲ ಕೇಳ್ತವ್ರೆ, ಏನಿದು, ಏನಾಯಿತು ನಿಮಗೆ, ಈ ಥರ ಎಲ್ಲ ಮುಖದಲ್ಲೆಲ್ಲ ಬರ್ದಿದ್ದೀರಲ್ಲ ಅಂತ ಮುಖ ಮುಚ್ಕೊಂಡು ಬಂದೆ ಅಲ್ಲಿಂದ.
ಮಾತಾಡ್ಸ್ಬೇಡ ಅಂತ ಹೇಳ್ತಾ ಇದ್ದಾನೆ. ನಾನು ನಿಮ್ಮ ಪಪ್ಪ ಅಲ್ಲ ಇವತ್ತಿಂದ, ಹೋಗು. ಹ್ಞೂ ಹ್ಞೂ ಹೋಗ್ತೀನಿ ಹೋಗು.
ಹೋಗ್ತಾ ಇರು.
ಹೋಗ್ತಾ ಇರು.
ತಮ್ಮ ಯಾಕಿದೆಯಾ ಹೋಗು.
ನನ್ನ ಮನೆ, ನೀವು ಹಚ್ಚಿಕೆ.
ನೀನು ನನ್ನ ಮನೆ ಇದು, ನಮ್ಮ ಮನೆ, ಒಂದೊಂದು ಕತೆ ಮನೆ.
ಹ್ಞೂ, ಅಡ್ವಾನ್ಸ್ ಕೊಟ್ಟಿರೋ ನಾನು.
ಏನು ಒಂದು ಗೊತ್ತಿಲ್ಲ, ಪೂರ್ವಾಸ ಗೊತ್ತಿಲ್ಲ. ಏನಂದ
ಇನ್ನು ಅಪ್ಪ ಮಗುಂದು ಇದ್ದಿದ್ದೆ ಯಾವಾಗಲೂ. ಅವರು ಫ್ರೆಂಡ್ಸ್ ಥರ ಎಷ್ಟು ಹೊತ್ತಿರ್ತಾರೋ ಅಷ್ಟೇ ಹೊತ್ತು ದುಶ್ಮನ್ ಥರನೂ ಕಿತ್ತಾಡ್ತಾರೆ. ಅವ್ರು ಕಿತ್ತಾಡೋದು ನೋಡೋಕ್ಕೆ ಒಂದು ಚಂದ. ನಮ್ಮನೆ ನಮ್ಮ ಪುನರ್ವಂತೂ ಹೆಂಗೆ ಹೆಂಗೆಲ್ಲ ಮಾತಾಡ್ತಾನೆ ಅಂದರೆ ದೊಡ್ಡ ಮಗುನ ಥರ ಮಾತಾಡ್ತಿರ್ತಾನೆ. ಇನ್ನು ಅವರೆಲ್ಲ ಕಿತ್ತಾಡಾದಮೇಲೆ ಟಿ ವಿ ನೋಡ್ತಾಯಿದ್ರು ನಮ್ಮನೆಯವರು. ಹಳೇ ಫಿಲಮ್ ಬತ್ತೈತೆ ಯಾವುದೋ ಒಂದು ಅಂತ ಹೇಳ್ಬಿಟ್ಟು ಅವ್ರಿಗೆ ಎಷ್ಟೇ ತಲೆದಿಂಬಿರಲಿ, ಎಷ್ಟೇ ಪಿಲ್ಲೋ ಇದು ಗೊಂಬೆ ಇರಲಿ, ಅಂದರೆ ಡೋರ ಇದೆಯಲ್ಲ ಅದನ್ನೆಲ್ಲ ಒರಿಕೊಂಡಿರಲಿ, ನಾನು ಕುತ್ಕೊಂಡ್ರೆ ಅವ್ರಿಗೆ ಏನಾಗುತ್ತೋ ಗೊತ್ತಿಲ್ಲ, ನಾನು ತೊಡೆ ಮೇಲೆ ಮಲ್ಕೋಬೇಕು, ನನ್ನ ಕೈಲಿ ಆಗಲ್ಲ ಕಣಪ್ಪ ಅಂದರೆ ಕಾಡ್ತಾರೆ. ಪ್ಲೀಸ್ ಇಲ್ಲ ಇಲ್ಲ ಪ್ಲೀಸ್ ಕಣಮ್ಮ ಪ್ಲೀಸ್ ಕಣಮ್ಮ ಅಂತ ಹೇಳ್ತಾರೆ. ನನ್ನ ತೊಡೆ ಮೇಲೆ ಮಲ್ಕೋಬೇಕು ಅವರು ಎಷ್ಟೊತ್ತಾದರೂ ಒಂದು ಸರಿ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಹೊತ್ತು ಕೂತಿದ್ದೆ. ಯಾಕೋ ತಲೆನೋವು ಅಂತ ಹೇಳ್ಬಿಟ್ಟು ಫುಲ್ಲು ಒಂಥರ ಶೀತ ಆಗ್ದಂಗೆ ಆಗ್ಬಿಟ್ಟಿತ್ತು ಎಲ್ರಿಗೂ. ನಮ್ಮ ಮನೆಯಲ್ಲಂತೂ ಮೂರು ಜನನೂ ಒಂದೇ ಮಲ್ಕೊಂಬಿಟ್ಟಿದ್ವಿ. ಅಷ್ಟು ಹುಷಾರಿರ್ಲಿಲ್ಲ, ಗಂಟ್ಲು ನೋವು, ಶೀತ, ಕೆಮ್ಮು ಅಂತ ಹೇಳ್ಬಿಟ್ಟು. ಅದಕ್ಕೆ ಮಸಾಜ್ ಮಾಡ್ತಾಯಿದ್ದೀನಿ. ಸ್ಟೀಮ್ ಕೂಡ ತಗೊಂಡ್ರು ಅಪ್ಪ ಮಗ. ಆಮೇಲೆ ಚೆನ್ನಾಗಿ ಅಮೃತಾಂಜನದಲ್ಲೆಲ್ಲ ಮಸಾಜ್ ಮಾಡಿ ಸ್ವಲ್ಪ ಹೊತ್ತು ಉಬ್ಬತ್ರ ಎಲ್ಲ ನೋವು ಅಂತ ಹೇಳ್ತಾಯಿದ್ರು. ಅಂದರೆ ಶೀತಕ್ಕೆ ವೆದರೇ ಹಂಗಿದೆ ಇವಾಗ, ಎಲ್ರಿಗೂ ಹುಷಾರಿಲ್ಲ. ಆಮೇಲೆ ವಿನಿ ಬಂದ, ಅವನಿಗೂ ಪಾನಿಪುರಿ ಥರ ಕೇಳಿ ದುಡ್ಡು ಹಾಕಿದ್ದೆ. ಸೊ ಅವನು ಕೂಡ ಪಾನಿಪುರಿ ತಂದಿದ್ದ. ಒಳ್ಳೆ ಸಖತ್ತಾಗಿತ್ತು, ಎಮ್ಮಿಯಾಗಿತ್ತು ಅಂತಲೇ ಹೇಳ್ಬೋದು. ಪಾನಿಪುರಿ ಅಂತೂ ಸಖತ್ ಟೇಸ್ಟಿಯಾಗಿತ್ತು. ನಾನು ಒನ್ವಳ್ಳಿಲಿ ತಿಂತಾ ಇರ್ತೀನಿ ಅವಾಗವಾಗ, ಆ ಥರ ಟೇಸ್ಟ್ ಕೊಡ್ತು ಈ ಸಲ. ಇನ್ನು ಇದು next day Monday vlog, Monday ವ್ಲಾಗಿಂದ continue ಮಾಡ್ತಾಯಿದ್ದೀನಿ.
ಸ್ಕೂಲು
ಚೆನ್ನಾಗಿ
ಮೇಡಮ್ ಕೇಳಿದ್ರೆ ಎಲ್ಲೋಗಿದ್ದು ಇಷ್ಟು ದಿವಸ ಅಂತ ಏನಂದ್ರೆ?
ಇಲ್ಲೇ ಇದ್ದೇನೆ.
ದೇವ್ರೆ,
ಅವು ನಾನು ಉಗಿಯೋಕ್ ಜಾಗ ಐತೆ ಅಂತ ಕೇಳ್ತಿದ್ದೆ.
ಹೌದಾ?
ಹ್ಮ್.
ಆಮೇಲೆ?
ಇನ್ನು ನಮ್ಮನೆಯವರಂತೂ ಅವರೇ ಶೂ ಸಾಕ್ಸ್ ಎಲ್ಲ ಬಿಚ್ಚಿ ಬಟ್ಟೆ ಎಲ್ಲ ಬಿಚ್ಚಿ ತೆಗೆದು ಅವರೇ ಒಂದೊಂದು ಮೂಲೆಗೆ ಎಸ್ತಿದ್ರು. ಒಟ್ಟಿನಲ್ಲಿ ಅವ್ರವ್ರ ಮಗ ಈ ಫೇವ್ರೇಟ್ ಅವರಿಗೆ. ಎಲ್ರು ನನ್ನೂ ಬೇಕಾದ್ರೆ ನೆಗ್ಲೆಕ್ಟ್ ಮಾಡಿಬಿಡ್ತಾರೆ, ಮಗನ್ನ ಮಾತ್ರ ಅಶ್ ನೆಗ್ಲೆಕ್ಟ್ ಮಾಡಲ್ಲ. ಆ ಒಂದು ಟೈಮಲ್ಲಿ ಇತ್ತು ಅಪ್ಪ ಅಂದರೆ ಗಡಗಡ ಅನ್ನೋರು ಮಕ್ಕಳು, ಅಮ್ಮ ಅಂದರೆ ಸ್ವಲ್ಪ ಸಲಿಗೆ ಜಾಸ್ತಿ. ನಮ್ಮನೇಲಿ ಉಲ್ಟಾ ಎಲ್ಲ. ಅವನಿಗೋಸ್ಕರ ಹಣ್ಣೆಲ್ಲ ಬಿಡಿಸಿ ಇದು ಮಾಡಿದ್ರು. ಅಷ್ಟೊತ್ತಿಗೆ ಒಂದು ಪಾರ್ಸಲ್ ಬಂದಿತ್ತು, ಇದಂತೂ ನೀವು ನೋಡಲೇಬೇಕು.
ಪಾರ್ಸಲ್ ಬಂದಿತ್ತು. ಏನು ಅಂತ ತೋರಿಸ್ತೀನಿ. ಫ್ಲಿಪ್ಕಾರ್ಟಲ್ಲಿ ಒಂದು ಡ್ರೆಸ್ನ gown ನ ಬುಕ್ ಮಾಡಿದ್ದೆ. ನೋಡೋಣ, ನನಗೆ ಆ ಥರದ್ದು ಒಂದು ಡ್ರೆಸ್ ಇರಲಿಲ್ಲ. ನೋಡೋಣ ಯಾವ ಥರ ಕಾಣ್ಬೋದು, ಚೆನ್ನಾಗಿರುತ್ತಾ, ಕ್ವಾಲಿಟಿ ಹೆಂಗಿರುತ್ತೆ ಏನು ಅಂತ ಹೇಳ್ಬಿಟ್ಟು ಮಾಡಿದ್ದೆ. ಬರೀ only four twenty four. But ಆ ದುಡ್ಡಿಗೆ ಈ gown ಅಂತೂ ವರ್ತ್ ಅಂತ ಹೇಳ್ಬೋದು. ಕ್ವಾಲಿಟಿ ಓಕೆ ಓಕೆ, ಒಂದು ಎಕ್ಸಲೆಂಟ್ ಏನಿಲ್ಲ, ಬಟ್ ಓಕೆ ಓಕೆ. ಬಟ್ ನನಗೆ ಹೆಂಗೆ ಕಾಣಿಸ್ತೈತೆ ಅಂದರೆ ನಂಗೆ ನಿಜವಾಗ್ಲೂ ಅದು ನೋಡಿದಾಗ ಏ ಇದು ಏನೋ ಬಿಡು, ರಿಟರ್ನ್ ಮಾಡಿಬಿಡೋಣ ಅಂತ ಅನ್ನಿಸ್ತು. ಇದನ್ನು ಓಪನ್ ಮಾಡಿ ನೋಡಿದಾಗ ನೀಟಾಗಿಲ್ಲ, ಫಿನಿಶಿಂಗ್ ಎಲ್ಲ, ಕಟಿಂಗ್ ಎಲ್ಲ ಚೆನ್ನಾಗಿಲ್ಲ ಅಂತ ಅನ್ನಿಸ್ತು ನೋಡಿದಾಗ. ಆಮೇಲೆ ನೋಡೋಣ ಅಂತ ಹೇಳ್ಬಿಟ್ಟು ಫ್ರೆಶ್ ಅಪ್ ಆಗಿ ವೇರ್ ಮಾಡಿದೆ. ಅವಾಗಂತೂ ನಿಜವಾಗ್ಲೂ ಸಖತ್ತಾಗಿ ಕಾಣಿಸ್ತು. ನಾನು ಇಲ್ಲಿ ಫೋಟೋ ಕೂಡ ಆ್ಯಡ್ ಮಾಡ್ತೀನಿ ನೋಡಿ. ನಿಜವಾಗ್ಲೂ ಚೆನ್ನಾಗಿ ನೋಡಿ, ಹಿಂದೆಗಡೆ ಎಲ್ಲ ಟ್ಯಾಗ್ ಎಲ್ಲ ಕೊಟ್ಟಿದ್ದಾರೆ. ಇದಕ್ಕೆ ಬೆಲ್ಟ್ ಕೂಡ ಬಂದಿದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಮ್ಮ ಮನೆಯವರು ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ಬಿಡೆ ಬೇಡ, ರಿಟರ್ನ್ ಯಾಕೆ ಮಾಡ್ತೀಯಾ, ಇರಲಿ ಅಂತ ಹೇಳಿದ್ರು. But okay okay, excellent quality ಏನಿಲ್ಲ, ಬಟ್ ಚೆನ್ನಾಗಿ ಕಾಣುತ್ತೆ. ಲುಕ್ ವೈಸ್ ಅಂತೂ ಸೂಪರ್ ಮಸ್ತ್ ಅಂತ ಕಾಣುತ್ತೆ ಏನೇ ಹೇಳ್ಬೋದು. ಸಖತ್ತಾಗಿ ಕಾಣಿಸ್ತಾ ಇತ್ತು ನನಗಂತೂ ನನಗಂತೂ ಫುಲ್ ಇಷ್ಟ ಆಯಿತು. ಮತ್ತು ನಾನು ಎಸ್ ಸೈಜು ಬುಕ್ ಮಾಡಿದ್ದು, ಸೈಜ್ ಕರೆಕ್ಟಾಗಿತ್ತು.
ತಣ್ಣಗೈತೆ, ಎದ್ದೇಳು ತಿನ್ನು.
ನಾನು ಎತ್ತಿನ್ಬೇಕಾ?
ನೀನಲ್ಲ ಕಣವ ಪಪ್ಪ.
ಹಂಗ ನಾನು ಹಿಂಗೆ ತಿಂತೀನಿ ಬಿಡಪ್ಪ.
ಏ ನೋಡಪ್ಪ, ಇವನ್ನ ಓವರ್ ಆಕ್ಟಿಂಗ್ ಆಡ್ತಾನೆ ನೋಡು. ಸುಮ್ಮನೆ ಎತ್ತಿನಪ್ಪ ಅಂದ್ರೆ ನಾನೇ ಹಿಂಗೆ ತಿಂತೀನಿ ಬಿಡಪ್ಪ ಅನ್ನೋದ. ತಿನ್ನಲ್ಲ ಬಾಯಿ ಮುಚ್ಕೊಂಡು.
ಇನ್ನು ಅವರಪ್ಪ ಕೂಡ ಊಟ ಮಾಡಿಕೊಂಡು ಎಲ್ಲ ಹೊರಟ್ರು. ಇನ್ನು ಪುನರ್ವು ಮಲಗಿ ಎದ್ದಿದ್ದಾನೆ ಇವಾಗ. ಅವನು ಟ್ವೆಲ್ ಡೇಸ್ ರಜಾ ಹಾಕಿದ್ದು ಸ್ಕೂಲ್ಗೆ, ಆಬ್ಸೆಂಟ್ ಇರೋದೆಲ್ಲ ಹೋಮ್ವರ್ಕ್ ಕೊಟ್ಟಿದ್ರು. ಸೊ ಹಾಗಾಗಿ ಏನು ಚಿಕ್ಕ ಪುಟ್ಟದಿರುತ್ತೆ ಅಷ್ಟೇ, match the following, fill in the blanks, ಈ ಥರ ಮ್ಯಾಥ್ಸ್ ಕೊಟ್ಟಿದ್ರು. ಸೊ ಹಾಗಾಗಿ ಅದನ್ನು ಕಂಪ್ಲೀಟ್ ಮಾಡಿಸೋಣ ಅಂತ ಹೇಳ್ಬಿಟ್ಟು ಕೂತ್ಕೊಂಡು ಕಂಪ್ಲೀಟ್ ಮಾಡಿಸ್ತಾ ಇದ್ದೀನಿ. ಅವನು ಇನ್ನೊಂದು, ಅವನಿಗೆ ಯಾವುದೇ ಥರದ್ದು ಬೇಜಾರಾಗಲ್ಲ ಹೋಮ್ವರ್ಕ್ ಮಾಡಲಿಕ್ಕೆ. ತುಂಬ ಇಷ್ಟಪಟ್ಟು ಹೋಮ್ವರ್ಕ್ ಮಾಡ್ತಾನೆ, ಖುಷಿಯಾಗಿ ಹೋಮ್ವರ್ಕ್ ಮಾಡ್ತಾನೆ. ಅದು ಎಷ್ಟು ಅವರ್ ಆದರೂ ಪರವಾಗಿಲ್ಲ. ಸೊ ಹಾಗಾಗಿ ಅದೊಂದು ನನಗೆ ಖುಷಿಯಾದ ವಿಷಯ. ಕೆಲವೊಬ್ಬರು ಮಕ್ಕಳು ಪೆನ್ಸಿಲ್ ಹಿಡಿಯಲ್ಲ, ಸೊ ಇವನು ಚೆನ್ನಾಗಿ ಮಾಡ್ತಾನೆ, ಅದೊಂದು ನನ್ನ ಅದೃಷ್ಟ. ಇನ್ನು ಅವನಿಗೆಲ್ಲ ಹೋಮ್ವರ್ಕ್ ಮಾಡಿಸಿ ನುಗ್ಗೆಕಾಯಿ ಸಾಂಬಾರು ಮಾಡಿದ್ದೆ, ಅದೇ ಇತ್ತು, ಅದೇ ಅನ್ನ ಸಾಂಬಾರೆಲ್ಲ ಇತ್ತು. ಸ್ವಲ್ಪ ಮುದ್ದೆ ಮಾಡಿಕೊಂಡು ಊಟ ಮಾಡಬೇಕು ನಾವು. ಇವತ್ತಿನ ವ್ಲಾಗ್ ಇಷ್ಟೇ. ಇಷ್ಟ ಆಗಿದ್ರೆ ಗೊತ್ತಿಲ್ಲ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾಳೆಯಿಂದ ತರ್ಟಿ ಒನ್ ಡೇಸ್ ಚಾಲೆಂಜ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ತರ್ಟಿ ಒನ್ ಡೇಸ್ ಚಾಲೆಂಜ್ ಮಾಡಿ ಮಾನಿಟೈಸೇಷನ್ ಆನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೆಂಗಾಗುತ್ತೆ, ನಾನು ಅಂದ್ಕೊಳ್ಳೋದೆಲ್ಲ ಉಲ್ಟಾ ಆಗುತ್ತೆ. ಸೊ ಈ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.